ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗಿ. ಚಿಂತಾಮಣಿ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ನಗರದ ಮುಖ್ಯ ರಸ್ತೆಗಳಲ್ಲಿ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜೇಟಿ ನಿಟ್ಟಾಲಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಹಾಗೂ ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಚಾಲನೆ ನೀಡಿದರು. ನಂತರ ಮಾತನಾಡಿದ ಪ್ರಕಾಶ್ ಜೇಟಿ ನಿಟ್ಟಾಲಿ, ಮತದಾನ ಎಲ್ಲರಿಗೂ ದೊರೆತಿರುವ ಸಾಂವಿಧಾನಿಕ ಹಕ್ಕಾಗಿದ್ದು, ಬಲಿಷ್ಠ ಪ್ರಜಾಪ್ರಭುತ್ವಕ್ಕೆ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು. ಪ್ರಜಾಪ್ರಭುತ್ವ ಹಬ್ಬವಾದ ಮತದಾನದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾವುದೇ ಆಮಿಷಕ್ಕೆ ಒಳಗಾಗದೆ ಎಲ್ಲರೂ ಮತ ಚಲಾಯಿಸಬೇಕು. ಯಾರೂ ಮತದಾನದಿಂದ ತಪ್ಪಿಸಬಾರದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮತದಾನ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಎಡಿ ಕವಿತಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಅವರಿಗೆ ತಿಳುವಳಿಕೆ ನೀಡುವಕ್ಕೋಸ್ಕರ ನಾವೇ ಒಂದು ಆಮಂತ್ರಣ ಪತ್ರಿಕೆಯನ್ನು ಸಹ ಮಾಡಿ ಅವರಿಗೆ ತಿಳುವಳಿಕೆ ನೀಡಬೇಕಾಗಿದ್ದು ಅಂದರೆ, ನೈನ್ಟೀನ್ ಫಿಫ್ಟಿಯಲ್ಲಿ ನೀವು ನಮ್ಮ ಮತದಾರ ಬಗ್ಗೆ ವಿಚಾರ ಮಾಡಬೇಕಂತ ಕಂಪ್ಲೇಂಟ್ ಮಾಡಲಿಕ್ಕೆ ನೈನ್ಟೀನ್ ಫಿಫ್ಟಿ ಟೋಲ್ ನಂಬರ್ ಬಗ್ಗೆ ಆಗಲಿ, ಆಮೇಲೆ ಅವರಿಗೆ ವಿ ಎಚ್ ಎ ಆ್ಯಪ್ ಬಗ್ಗೆ ಆಗಲಿ, ಸಿ ವಿಜಿಲ್ ಬಗ್ಗೆ ಆಗಲಿ ಎಲ್ಲ ಮಾಹಿತಿಯನ್ನು ನೀಡುತ್ತಾ ಅವರಿಗೆ ಯಾವುದೇ ನಿರ್ಭೀತರಾಗಿ ಮತ ಮಾಡಲು ಸಹ ನಾವು ನಮ್ಮ ಆ, ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ನಾವು ಇಬ್ಬರು ಸೇರಿಕೊಂಡು ಅವರಿಗೆ ಆ, ಮನವರಿಕೆಯನ್ನು ಸಹ ಮಾಡಿದ್ದೇವೆ.
ಎಲ್ಲ ಸ್ವೀಪ್ ಆಕ್ಟಿವಿಟೀಸ್ ಇಲ್ಲಿ ಅದ್ರ ಬಗ್ಗೆ ಹೇಳ್ಬೋದಾ?
ಸ್ವೀಪ್ ಆ್ಯಕ್ಟಿವಿಟೀಸಲ್ಲಿ ನಾವು ಪ್ರಮುಖವಾಗಿ ನಗರಗಳನ್ನೇ ಉದ್ದೇಶಿಸಿದ್ದೇವೆ, because ಅಲ್ಲಿ ಪೋಲಿಂಗ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರೋದ್ರಿಂದ. ಮತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಅವರ ಅಧ್ಯಕ್ಷತೆಯಲ್ಲಿ ದಿನನಿತ್ಯ, ಹೆಚ್ಚು ಕಡಿಮೆ ದಿನನಿತ್ಯ ಅವರ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದೊಂದು ಸ್ವೀಪ್ ಕಾರ್ಯಕ್ರಮ ಮಾಡಿದ್ದಾರೆ ಮತ್ತು ಹೋಬಳಿ ಮಟ್ಟದಲ್ಲಿ ಸ್ವೀಪ್ ಕಾರ್ಯಕ್ರಮ ನಡೆಸಿದ್ದಾರೆ. ಇದು ಅಲ್ಲದೆ ನಾವು ಹಾಸ್ಟೆಲ್ಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಅಲ್ಲಿ ಡಿಗ್ರಿ ಹಾಸ್ಟೆಲ್ಸ್ ಇರ್ತವೆ, ಅಲ್ಲೆಲ್ಲ ಪತ್ರ ಬರೆಯೋದು, ಚಿತ್ರಲೇಖನ, ಆಮೇಲೆ ಕಾಂಪಿಟೇಷನ್ನು ಅವನ್ನೆಲ್ಲ ಮಾಡಿ ಸಹ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಎಲ್ಲ ಮಕ್ಕಳಿಗೆ. ಹಾಗೆಯೇ ಮತ್ತು ಕ್ಯಾಂಡಲ್ ಮಾರ್ಚು, ರಂಗೋಲಿ ಸ್ಪರ್ಧೆ, ವಿವಿಧ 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 ರೀತಿಯಲ್ಲಿ ನಾವು ಮಾಹಿತಿ ನೀಡಲಿಕ್ಕೆ ಕ್ರಮ ಕ್ರಮ ತಗೊಂಡಿದ್ದೇವೆ.
ಸರ್, ಇವತ್ತಿನ ಜಾಥದ ಬಗ್ಗೆ. Sir, ready sir, start sir.
ಜಿಲ್ಲಾ ಸ್- ನಮ್ಮ ಅಡಿ ಜಿಲ್ಲಾ ಸಮಿತಿ ಸ್ವೀಪ್ ಸಮಿತಿ ಚಿಕ್ಕಬಳ್ಳಾಪುರ ಮತ್ತು ತಾಲೂಕಾ ಸ್ವೀಪ್ ಸಮಿತಿಗಳಾದಂಥ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ ಎಲ್ಲರ ಸಹಯೋಗದೊಂದಿಗೆ ಜಿಲ್ಲೆಯಾದ್ಯಂತ ಸ್ವೀಪ್ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ.
ಹಾಂ, ಎಸ್ ಸರ್.
ಪ್ರತಿಯೊಂದು ವಲ್ನರೇಬಲ್ ಸೆಕ್ಷನ್ಸ್ ಅಂದರೆ ತಾಂಡ ಆಗಲಿ, ಟ್ರಾನ್ಸ್ಜೆಂಡರ್ಸ್ ಆಗಲಿ, ಓಲ್ಡ್ ಏಜ್ ಹೋಮ್ಸ್ ಆಗಲಿ, ಅಲ್ಲಿ ಸಹ ನಾವು ಸ್ವೀಪ್ ಕಾರ್ಯಕ್ರಮವನ್ನು ಮಾಡಿರ್ತೇವೆ. ಆದರೆ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗುತ್ತಿದ್ದು ಅರ್ಬನ್ ಏರಿಯಾದಲ್ಲಿ ಆಗಿರೋದ್ರಿಂದ ಈ ವಿಜೃಂಭಣೆಯ ಒಂದು ಆ, ಕಾರ್ಯಕ್ರಮಗಳನ್ನು ಅರ್ಬನ್ ಏರಿಯಾದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ that ಎಲ್ಲ ನಗರ ಪ್ರದೇಶದಲ್ಲಿ ಇರುವಂಥ ವಾಸಿಗಳಿಗೆ ಒಂದು ಮನವರಿಕೆ ಆಗಲಿ, ಒಂದು ಚುನಾವಣೆ ಒಂದು ಹಬ್ಬ ರೀತಿಯಲ್ಲಿದೆ, ತಾವೆಲ್ಲರೂ ಬಂದು ಭಾಗವಹಿಸಬೇಕನ್ನುವಂಥ ಒಂದು ಮೆಸೇಜನ್ನು ನಾವು ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಆ, ಒಟ್ಟಾರೆ ನಮ್ಮ ಇದು ಉದ್ದೇಶ ಏನಂದ್ರೆ ಸ್ವೀಪ್ ಸಮಿತಿಯದು ಈ ಹೋದ ಹೋದ ಬಾರಿ ನಮ್ಮ ಜಿಲ್ಲೆಯದ್ದು ಎವರೇಜ್ ಪರ್ಸೆಂಟೇಜು ಸೆವೆಂಟಿ ಏಯ್ಟ್ ಆಗಿತ್ತು ಲೋಕಸಭೆಯಲ್ಲಿ. ಈ ಬಾರಿ ಎಂಬತ್ತೈದು ಪರ್ಸೆಂಟ್ ಸಾಧಿಸ್ಬೇಕಂತೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಕೆಲವೊಂದು ಬಿ ಎಲ್ ಒಗಳನ್ನು ಸಹ ವಿಚಾರಣೆ ಮಾಡಿದಾಗ ನೂರು ಪರ್ಸೆಂಟ್ ಮಾಡಿಸ್ತೀವಿ ಅನ್ನೋ ಹುಮ್ಮಸ್ಸಿನಿಂದ ಎಲ್ಲ ಬಿ ಎಲ್ ಒಗಳು ಸಹ ಪಾಲ್ಗೊಂಡಿದ್ದಾರೆ. ಪ್ರತಿ ವಾರ್ಡ್ಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಸಹ ನಾವು ದಿನನಿತ್ಯ ಒಂದಾದರೂ ಒಂದು ಸ್ವೀಪ್ ಸಮಿತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಎಲ್ಲ ಮತದಾರರಿಗೆ ಪ್ರೇರಣೆ ನೀಡಲಾಗುತ್ತಿದೆ. ಹಾಗೆಯೇ ಎಲ್ಲ ಮತದಾರರಿಗೆ ಬೇಸಿಗೆ ಇರೋದರಿಂದ ಪ್ರತಿಯೊಂದು ಮತಗಟ್ಟೆಗಳಲ್ಲಿ ನೀರಿನ ಸೌಲಭ್ಯ ಮತ್ತು ಶೇಡ್, ಒಂದು ನೆರಳನ್ನು ಕೊಡುವಂತಹ ಮತ್ತು ಬಂದಂಥ ಮತದಾರರಿಗೆ ವೇಟಿಂಗ್ ರೂಮ್ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಹಾಲು ಕುಡಿಸಲಿಕ್ಕೆ ಕುಡಿಸುವಂಥ ಮಕ್ಕಳಿದ್ದಲ್ಲಿ ಅವರಿಗೆ ಕ್ರೀಚ್ ವ್ಯವಸ್ಥೆಯನ್ನು ಸಹ ಮಾಡಲಿಕ್ಕೆ ಕೆಲವೊಂದು ಪೊಲೀಸ್ ಸ್ಟೇಷನಲ್ಲಿ ನಾವು ಕ್ರಮವಹಿಸಿದ್ದೀವಿ. ಹಾಗೆ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಸು, ಅಂದರೆ ಐದು ಸಖಿ ಬೂತು, ಸಖಿ ಅಂದರೆ ವಿಶೇಷ ವಿಶೇಷ ಪೋಲಿಂಗ್ ಬೂತ್ ಅಂತಾರೆ ಇವಕ್ಕೆ, ಐದು ಸಖಿ ಬೂತು, ಒಂದು ವಿಶೇಷ ಚೇತನ.